ಇವತ್ತು ಆ್ಯನಿವರ್ಸರಿ ಐತಿ. ಸೊ ಇವಾಗ ರೆಡಿಯಾಗಿ ಟೆಂಪಲ್ಗೆ ಹೋಗಿ ಹೊರಗಡೆ ಊಟಕ್ಕೆ ಹೋಗತ್ತೀವಿ. ಈ ವರ್ಷದ ಆ್ಯನಿವರ್ಸರಿ ಸೋ ಸಿಂಪಲ್, ಏನಿಲ್ಲ. ಬೆಳಿಗ್ಗೆಯಿಂದ ಅವ್ರು ನನ್ನ ಕೈ ಸಿಕ್ಕಿಲ್ಲ ನಮ್ಮ ಯಜಮಾನ್ರು. ನನಗೆ ಆ್ಯನಿವರ್ಸರಿ ದಿನ ನಾನು ಅವ್ರ ಜೊತೆಗೆ ಟೆಂಪಲ್ಗೆ ಹೋದರೆ ಇಷ್ಟ ಆಗೋದು. ಸೊ ಅದಕ್ಕೋಸ್ಕರ ವೇಟ್ ಮಾಡಿದ್ರೆ ಇಷ್ಟೊತ್ತಾಯಿತು. ಸೊ ಇವಾಗ ಇಬ್ಬರು ರೆಡಿಯಾಗಿಬಿಟ್ಟು ರಾಯರ ಗುಡಿಗೆ ಹೋಗಿ ರಾಯರ ಆಶೀರ್ವಾದ ತಗೊಂಡು ಆಮೇಲೆ ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡೋದು ಅಷ್ಟೇ ನಮ್ಮದು ಆ್ಯನಿವರ್ಸರಿ. Okay, keep watching. ಬನ್ನಿ ಯಜಮಾನ್ರೆ. ನೋಡ್ರಿ, ಇದು ನನ್ನ ಲುಕ್ಕು. ಈ ಥರ ಏನಿಲ್ಲ, ಸಿಂಪಲ್ ಡ್ರೆಸ್ ಮಾಡಿದ್ದೀನಿ.
ರಾಘವೇಂದ್ರ ಸ್ವಾಮಿ
ರಾಯರಿಗೆ ಹೋಗೋಣ. Okay, done.
Hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ನನ್ನ ಆ್ಯನಿವರ್ಸರಿ ದಿನ ಸಾಯಂಕಾಲ ನನ್ನ ಮನೆಯವರು ಮನೆಗೆ ಬಂದ ಮೇಲೆ ರೆಡಿ ಆಗಿಬಿಟ್ಟು ಏಳುವರೆಗೆ ರಾಯರ ಸನ್ನಿಧಾನಕ್ಕೆ ಹೋದ್ವಿ. ಅಲ್ಲಿ ಹೋಗಿ ರಾಯರ ಆಶೀರ್ವಾದ ಪಡೆದ್ವಿ. ರಾಯರ ಆಶೀರ್ವಾದ ರೂಪವೇ ಇದು ಹೂವು. ಅಲ್ಲಿರೋ ಅರ್ಚಕರು ಕರೆದ್ಬಿಟ್ಟು ರಾಯರಿಗೆ ಏರಿಸಿದಂಥ ಹೂವನ್ನ ನಮಗೆ ಕೊಟ್ಟರು, ಒಳ್ಳೇದಾಗಲಿ ಅಂತ. ತುಂಬ ಖುಷಿ ಆಯಿತು ರಾಯರ ಆಶೀರ್ವಾದ ಸಿಕ್ತು ಅಂತ. ಆಮೇಲೆ ಸ್ವಲ್ಪ ಹೊತ್ತು ನಾನು ನನ್ನ ಗಂಡ ಅಲ್ಲೇ ಕೂತ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ, ಆಮೇಲೆ ನೋಡಿ ನಾಳೆ ಏಕಾದಶಿ ಇರೋದ್ರಿಂದ ಎಲ್ಲ ಅಲ್ಲಿ ಬೋರ್ಡು ಬೋರ್ಡ್ನು ಹಾಕಿದ್ದಾರೆ. ಅಂದರೆ ಯಾರಿಗೆ ಗೊತ್ತಿರೋದಿಲ್ವ ಅಲ್ವಾ, ಎಲ್ರಿಗೂ ಗೊತ್ತಾಗಲಿ ಅಂತ ಹಾಕಿದ್ದಾರೆ. ಸೊ ತುಂಬ ಮನಸ್ಸಿಗೆ ಸಮಾಧಾನ ಆಯಿತು, ರಾಯರ ಆಶೀರ್ವಾದ ಸಿಕ್ತು. ಸೊ ಅದಾದಮೇಲೆ ನಾವು ಎಲ್ಲಿಗೆ ಹೋದ್ವಿ ಅಂತ ಹೋಗ್ತಿದ್ದೀವಿ ಅಂತ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಗೊತ್ತಿರುತ್ತೆ. ಏನಿಲ್ಲ, ಟೆಂಪಲ್ ಮುಗಿಸ್ಕೊಂಡು ಸೀದಾ ಎಲ್ಲಿ ಹೋದ್ವಿ ಅಂದರೆ ಊಟಕ್ಕೆ ಹೋದ್ವಿ. ನಾವು ಪ್ರತಿ ಸಲ ಏನಾದರೂ ಸ್ಪೆಷಲ್ ಡೇ ಇರೋವಾಗ ಮಾತ್ರ ಹೋಗ್ತೀವಿ. ನಾರ್ಮಲಾಗಿ ಏನಿಲ್ಲ, ಮನೆಯಲ್ಲೇ ವೆರೈಟಿ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಇಲ್ಲ ಮನೆಯವರು ಬೇಗ ಮುಂದೆ ಬಂದುಬಿಟ್ಟು ಕಾಯ್ತಾಯಿದ್ರು. ನೋಡಿ, ನಾನು ಆಮೇಲೆ ರಾಯರ ಸನ್ನಿಧಾನನೆಲ್ಲ <laughs> ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಏನಕ್ಕಂದರೆ ಹೊರಗಡೆ ನಿಂತ್ಕೊಂಡು ರಾಯರನ್ನ ರಾಯರು ಹೇಗೆ ಕಾಣ್ತಾರೆ ಅಂತ.
ಎಸ್, ಫೈನಲಿ ಟೆಂಪಲಿಂದ ಎಲ್ಲಿ ಹೊಂಟೀವಿ?
Hotel, restaurant.
ಹಾಂ, ಊಟಕ್ಕೆ ಹೊಂಟೀವಿ. ಸೊ ಊಟ ಮಾಡಿಕೊಂಡು ಮನೆಗೆ ಹೋಗೋದು. ರಾಯರ ಆಶೀರ್ವಾದ ಆಯಿತು. ರಾಯರ ನಮಗೆ ಇಬ್ಬರಿಗೂ ಆಶೀರ್ವಾದ ಮಾಡಿ ಹೂ ಪ್ರಸಾದನೂ ಕೊಟ್ಟರು. ಫುಲ್ ಖುಷಿ, ಸೊ ಹ್ಯಾಪಿ. ಅದಕ್ಕಿಂತ ಆ್ಯನಿವರ್ಸರಿ ಬೆಸ್ಟ್ ಗಿಫ್ಟ್ ಇನ್ನೇನ್ರಿ? ನಾನಂತೂ ಫುಲ್ ಹ್ಯಾಪಿ. ನಮ್ಮ ಅಪ್ಪನ ಆಶೀರ್ವಾದ ಆಯಿತು. Thank you. ನೋಡ್ರಿ, ಈಗ ಊಟಕ್ಕೆ ಹೊಂಟೀವಿ. ನನ್ನ ಗಂಡನ ಜೊತೆ ಬೆಂಗ್ಳೂರ್ನ್ಯಾಗ ಸಾಯಂಕಾಲ ಈ ಥರ ಸ್ಕೂಟಿ ಮೇಲೆ ತಿರ್ಗಾಡಕ್ಕೆ ನನಗಂತೂ ಸೂಪರ್ ಇಷ್ಟ. ಇವತ್ತೊಂದಿನ ಏನಾಕೈತಿ?
ಬೇಡ,
ಇವತ್ತೊಂದಿನ ಮತ್ತೆ ಎದಕ್ಕೆ ಕರ್ಕೊಂಡಿ ಹೊರಗೆ ಊಟಕ್ಕೆ?
ನೀನೇ ಹಿಡ್ಲೆ ಮತ್ತೆ ಬಸ್.
ಯಜಮಾನ್ರಿ,
ಹ್ಞೂ
my favourite soup. ಯಾವ ಥರ ಅದ್ರ ಬೌಲ್ ನೋಡಿ ಎಷ್ಟು ಸಖತ್ತೈತಿ. ಸ್ಮೈಲ್.
ಸ್ಟಾರ್ಟರ್ ಆಯಿತು, ನೆಕ್ಸ್ಟ್ ಊಟ ಆರ್ಡರ್ ಮಾಡ್ರೆ. So we are waiting for dinner. ಊಟ ಅಂತೂ ಮಸ್ತ್ ಆತು. Back to home. Thank you ಯಜಮಾನ್ರಿ, happy anniversary.
Thank you, same to.
ಹಿಂಗೆ ಖುಷಿ ಖುಷಿಯಾಗಿರುನು, ಜಗಳ ಕಮ್ಮಿ ಆಡುನು.
ಹ್ಞೂ
ಹಾಂ, ಓಕೆ. ಅಂತೂ ಇಂತೂ ಆ್ಯನಿವರ್ಸರಿ ಆತಪ್ಪ, ಮುಗೀತು ನಮ್ದು ಆ್ಯನಿವರ್ಸರಿ.
ಹ್ಞೂ ಹ್ಞೂ ನಾಲ್ಕು ವರ್ಷ ನಾಲ್ಕು ವರ್ಷ ಕಂಪ್ಲೀಟ್ ಆತ.
ಏನೂ ಗಿಫ್ಟ್? ಹಾಂ, ನಾಲ್ಕು ವರ್ಷ ಆತ್ಲ ಮದುವೆಗೆ.
ಹ್ಞೂ
ಹಂಗೆ ಹೆಂಗೆ ಹೋಯ್ತಂತನೋ ಗೊತ್ತಿಲ್ಲಲ್ರಿ.
ಅಷ್ಟಾಗಲ್ಲ.
ನಾಲ್ಕು ವರ್ಷ ನಮ್ದು ಇಲ್ಲಿಗೆ ನಾಲ್ಕು ವರ್ಷ ನಮ್ದು ಮ್ಯಾರೇಜ್ ನಾಲ್ಕು ವರ್ಷ ಆಯ್ತು ಇವತ್ತಿಗೇನೆ. ನಾಳೆಯಿಂದ ಫಿಫ್ತ್ ಇಯರ್ ಸ್ಟಾರ್ಟ.
ಹ್ಞೂ
ಮತ್ತು ರೀ ಏನು ಖುಷಿ ಆತು?
ಮತ್ತೇನು ಹೇಳ್ಬೇಕು ನೋಡ್ರಿ ನೀವು. ಖುಷಿ ಆತ್ರಲ್ಲೇ ನಾಲ್ಕು ವರ್ಷ ಕಂಪ್ಲೀಟ್ ಮಾಡಿದ್ದು.
ನಾಲ್ಕು ವರ್ಷ ಕಂಪ್ಲೀಟ್ ಮಾಡಿದ್ ಖುಷಿ ಆತೇನು ರೀ?
ಹಾಂ ರೀ.
ಹ್ಞೂ,
ಏಳು ಬೀಳು ಇದ್ರೂ ಎಲ್ಲ, ಏಳು ಬೀಳು ಎಲ್ಲ ಇದ್ರೂ ಕಂಪ್ಲೀಟ್ ಮಾಡ್ಕೊಂಡು ಹೋದಿವಿ ರೀ.
ಜೋರಾಗಿ ಮಾತಾಡ್ರಿ ಸ್ವಲ್ಪ ನಮ್ಮ. ಹಾಂ ರೀ, ಕಂಪ್ಲೀಟ್ ಮಾಡ್ಕೊಂಡು ಹೋದ್ರಿ.
ಹ್ಞೂ ಮತ್ತೆ ಹೇಳ್ರಿ ನೀವೇ.
ಮತ್ತು ರೀ ಅಲ್ರಿ, ನಾನು ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ.
ಹೇಳ್ರಿ.
ಇವತ್ತು ಅಂದ್ರೆ ಇವತ್ತಿನ ದಿನದಾಗ ನಿಮ್ಗೆ ಏನು ಇಷ್ಟ ಆಗಿದೆ? ಇವತ್ತಿನ ದಿನ ಕಳೆದಿವಲ್ಲ ನಾವು. ಇವತ್ತಿನ ದಿನ ಅಂದ್ರೆ ನಾವೇನು ಹಾಫ್ ಡೇನೂ ಕಳೆದಿಲ್ಲ.
ಹ್ಞೂ ಹ್ಞೂ
ನೀವು ಬಂದಿದ್ದು ಐದು ಗಂಟೆಗೆ ಮನೆಗೆ ಬಂದ್ರಿ, ಆಮೇಲೆ ಮಲ್ಕೊಂಡ್ರಿ.
ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಅವರ್.
ಐದು ಅವರ್ ಅಷ್ಟೇ ನನ್ನ ಜೊತೆ ಇದ್ದೀರಿ.
ಹ್ಞೂ
ಆದ್ರೆ ನಿಮ್ಗೆ ಏನು ಖುಷಿ ಆಯ್ತು?
ನನಗೆ ನೀವು ನಿಮ್ಗೆ ಟೈಮ್ ಕೊಟ್ಟದಕ್ಕೆ ನಿಮ್ಮ ಜೊತೆ ತಿರ್ಗಾಡೋದು ಖುಷಿ ಆಯ್ತು ನನಗೆ.
ಅದು ಖುಷಿ ಆಯ್ತೇನು ರೀ?
ಹ್ಞೂ
ನನಗೇನು ಖುಷಿ ಆಯ್ತಂತ ನೀವು ಕೇಳಲ್ಲೇನು ರೀ?
ಕೇಳ್ತಾನೆ ಹೇಳ್ರಲ್ಲೇ.
ನನಗೆ ಏನು ಖುಷಿ ಆಯ್ತು ಅಂತಂದ್ರೆ, ನಾನು ಮತ್ತು ನೀವು ಇಬ್ಬರೂ ಸೇರಿ ರಾಯರ ಮಠಕ್ಕೆ ಹೋಗಿ ಇಬ್ಬರೂ ರಾಯರಿಗೆ ನಮಸ್ಕಾರ ಮಾಡಿ ರಾಯರ ಆಶೀರ್ವಾದ ತೊಗೊಂಡು ರಾಯರ ಹೂ ಪ್ರಸಾದನೂ ತೊಗೊಂಡು ಬಂದು ಅಲ್ಲ, ಅದು ನನಗೆ ಮೋಸ್ಟ್ ಫೇವ್ರೆಟ್.
ಹ್ಞೂ ಹ್ಞೂ
ಯಾಕಂತಂದ್ರೆ ನಾ ಯಾವಾಗಲೂ ಹೋಗ್ತೀನಿ, ಪ್ರತಿ ಗುರುವಾರನೂ ಹೋಗ್ತೀನಿ. ಬಟ್ ನಾವಿಬ್ಬರೂ ಸೇರಿ ಹೋಗೋಕ್ಕಾಗಿರಲಿಲ್ಲ.
ಹ್ಞೂ
ಸೊ ಇವತ್ತು ನಾವು ನೀವು ಸೇರಿ ಹೋಗಿದ್ದಕ್ಕೆ ಭಾಳ ಖುಷಿ ಆಯ್ತು ನನಗೆ. ಅದು ನಮ್ಮ ಇವತ್ತು ಸ್ಪೆಷಲ್ ಡೇ ಅಲ್ಲ, ಸೊ ಅದು ನನಗೆ ಫುಲ್ ಖುಷಿ ಆಯ್ತು.
ಹ್ಞೂ
ಮತ್ತು ಅದಾದಮೇಲೆ ನೀವು ನನ್ನ ಡಿನ್ನರ್ಗೆ ಕರ್ಕೊಂಡು ಹೋದ್ರಿ, ಸಖತ್ ಟೇಸ್ಟಿಯಾಗಿತ್ತು ಊಟ ಅಂತೂ.
ಹ್ಞೂ
ಅದಕ್ಕೆ thank you so much for the treat. ಇಷ್ಟ ನೋಡ್ರಿ ನಮ್ಮ ಸಿಂಪಲ್ ಆ್ಯನಿವರ್ಸರಿ, ಏನು ಅಂತ ಗ್ರ್ಯಾಂಡ್ ಇಲ್ಲ, ಏನಿಲ್ಲ.
ಹ್ಞೂ
ಸಾಯಂಕಾಲ
ರಾಯರ ಗುಡಿಗೆ ಹೋದ್ವಿ. ಅಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ಊಟಕ್ಕೆ ಹೋಗಿ ಇವಾಗ ಮನೆಗೆ ಬಂದೀವಿ ರೀ. ಒಂದು ಚಿಕ್ಕದಾಗಿ ಕೇಕ್ ತಂದೀವಿ. ಮನ್ಯಾಗ ತಿನ್ನೋರು ಯಾರೂ ಇಲ್ಲ, ತಂದು ವೇಸ್ಟ್ ಆಗಬಾರ್ದು ಅಂಥೇಳಿ ಅಷ್ಟೇ ಕಟ್ ಮಾಡಿ ಮುಗಿಸ್ಬಿಟ್ಟಿವಿ. ಇದು ಮುಂದಿನ ವರ್ಷ ನಮ್ಗೆ ಇನ್ನೂ ಗ್ರ್ಯಾಂಡಾಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡುವಂಗೆ ಆಗಲಿ ಅಂತ ಕೇಳ್ಕೊತೀನಿ. ಈ ವರ್ಷ ಭಾಳ ಸಿಂಪಲ್ ಆಗೈತಿ. ಸೊ ಮುಂದಿನ ವರ್ಷ ಫುಲ್ ಗ್ರ್ಯಾಂಡಾಗಿ ಮಾಡುವಂಗೆ ಆಗಲಿ ಅಂತ I wish. ನಿಮಗೆ ರೀ?
ನಮಗೂ ಹಂಗೆ ರಾಯರ ದೇವರು ದಯದಿಂದ ಮುಂದಿನ ವರ್ಷ ಎಲ್ಲ ಚಲೋ ಆಕೈತಿ.
ಜೋರ.